ನಮಸ್ಕಾರ ಸ್ನೇಹಿತರೆ, Samara Saamrat ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದೇಶದಾದ್ಯಂತ ಲೋಕಸಭಾ ಚುನಾವಣೆಗಳು ವೇಗವಾಗಿ ನಡೆಯುತ್ತಿದ್ದು, ಈಗಾಗಲೇ ನಾಲ್ಕು ಹಂತಗಳು ಪೂರ್ಣಗೊಂಡಿವೆ. ನಾಲ್ಕು ಹಂತಗಳಲ್ಲಿ ಮುನ್ನೂರ ಎಂಬತ್ತೊಂದು ಸ್ಥಾನಗಳಿಗೆ ಈಗಾಗಲೇ ಚುನಾವಣೆ ಮುಗಿದಿದ್ದು, ಮುಂದಿನ ಮೂರು ಹಂತಗಳು ಬಾಕಿ ಇವೆ. ಇದರ ನಡುವೆ ಕೆಲವು ಚುನಾವಣಾ ವಿಮರ್ಶಕಾರರು ಹೇಳುತ್ತಿರುವ ಭವಿಷ್ಯವು I N D I A ಕೂಟಕ್ಕೆ ಭರವಸೆಯ ಬೆಳಕನ್ನು ನೀಡುತ್ತಿದೆ. ಹೌದು, ಚುನಾವಣಾ ಸಮೀಕ್ಷೆಗಳು ನಡೆಸುವ ಸಿ ಫೋರ್ ಸಂಸ್ಥೆಯ ಸಂಸ್ಥಾಪಕ ಪ್ರೇಮ್ ಚಂದ್ ವಾಲಾಟಿ ಮತ್ತು ಚುನಾವಣಾ ವಿಮರ್ಶಕ ಆಪ್ನ ಮಾಜಿ ನಾಯಕ ಯೋಗೇಂದ್ರ ಯಾದವ್ ರವರು ಹೇಳಿರುವ ಹೇಳಿಕೆಗಳು I N D I A ಕೂಟಕ್ಕೆ ಅಧಿಕಾರ ಸಿಕ್ಕರೂ ಅಚ್ಚರಿಯಿಲ್ಲ ಎನ್ನುತ್ತಿದ್ದಾರೆ. ಇವರ ಈ ಹೇಳಿಕೆಗಳು ಹೊರಬಿದ್ದ ತಕ್ಷಣವೇ ಕೂಸು ಹುಟ್ಟುವ ಮುನ್ನವೇ ಕುಲಾವಿ ಹೊಲಿಸಿದಂತೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಹೊಸ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಮಾತನಾಡಿದ ಅವರು, ನಾವು I N D I A ಕೂಟ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಅದಕ್ಕೆ ಬಾಹ್ಯ ಬೆಂಬಲವನ್ನು ನೀಡಲು ತಯಾರಿದ್ದೇವೆ. ಆದರೆ ಅದರಲ್ಲಿ ಪಶ್ಚಿಮ ಬಂಗಾಳದ ಕಾಂಗ್ರೆಸ್ ಮತ್ತು ಎಡಪಕ್ಷಗಳು ಅದರ ಭಾಗವಾಗಿ ಇರಬಾರದು ಎಂದು ಷರತ್ತಿನ ಮೂಲಕ ಬಾಹ್ಯ ಬೆಂಬಲವನ್ನು ನೀಡುವುದಾಗಿ ಘೋಷಿಸಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಟಿಎಂಸಿಯು ಈಗಾಗಲೇ ಏಕಾಂಗಿಯಾಗಿ ಸ್ಪರ್ಧೆ ಮಾಡುತ್ತಿದ್ದು, ಇಲ್ಲಿ ಕಾಂಗ್ರೆಸ್ ಮತ್ತು ಟಿಎಂಸಿ ಸೀಟು ಹಂಚಿಕೆ ವಿಷಯದಲ್ಲಿ ತಮ್ಮ ಮೈತ್ರಿಯನ್ನು ಮುರಿದಿದ್ದವು. ಹಾಗೆಯೇ ರಾಷ್ಟ್ರಮಟ್ಟದಲ್ಲಿ ಕೂಟದ ಭಾಗವಾಗಿರುವ ಆಪ್ ಪಂಜಾಬ್ನಲ್ಲಿ ಮಾತ್ರ ಪ್ರತ್ಯೇಕವಾಗಿ ಸ್ಪರ್ಧಿಸಿದೆ. ಹಾಗೆಯೇ ಕೇರಳದಲ್ಲಿ ಎಡಪಕ್ಷಗಳು ಸಿಪಿಐಐ, ಸಿಪಿಐಎಂ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡುತ್ತಿವೆ. ಈಗಾಗಲೇ ಕೇರಳದಲ್ಲಿ ಎಡಪಕ್ಷಗಳು ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯನ್ನು ಮಾಡುತ್ತಿವೆ. ಆದರೆ I N D I A ಕೂಟ ಅಧಿಕಾರಕ್ಕೆ ಬಂದರೆ ಇವರೆಲ್ಲರೂ ಒಟ್ಟಾಗಿ ಮೋದಿ ಮತ್ತು bjpಯನ್ನು ಸೋಲಿಸಲು I N D I A ಕೂಟಕ್ಕೆ ಬಾಹ್ಯ ಬೆಂಬಲವನ್ನು ನೀಡುವುದಾಗಿ ಹೇಳಿದ್ದಾರೆ. ಆದರೆ ಚುನಾವಣಾ ಆಯೋಗವು ಚುನಾವಣೋತ್ತರ ಸಮೀಕ್ಷೆಯನ್ನು ನಿಷೇಧ ಮಾಡಿದ್ದು, ಇದರಿಂದ ಗೆಲುವಿನ ಅಂದಾಜನ್ನು ಲೆಕ್ಕ ಹಾಕಲು ಎಲ್ಲ ಹಂತದ ಅಂದರೆ ಜೂನ್ ಒಂದರ ತನಕ ನಡೆಯುವ ಚುನಾವಣೆಗಳು ಮುಗಿದ ನಂತರ ಅಂದು ಸಂಜೆ ಸಮೀಕ್ಷೆಗಳು ಬಿಡುಗಡೆಯಾಗಬಹುದು. ಇದರಲ್ಲಿ ಯಾರು ಗೆಲ್ಲಬಹುದು ಎಂಬ ಅಂದಾಜನ್ನು ಮಾಡಬಹುದಷ್ಟೇ. ಆದರೆ ನಿಖರವಾದ ಫಲಿತಾಂಶವನ್ನು ನೋಡಬೇಕಾದರೆ ಜೂನ್ ನಾಲ್ಕರವರೆಗೆ ಕಾಯಲೇಬೇಕು. ಈ ವಿಡಿಯೋವನ್ನು ನೋಡಿದ ನಂತರ ನಿಮಗೆ ಏನು ಅನ್ನಿಸುತ್ತೆ? ಕೇಂದ್ರದಲ್ಲಿ ಯಾವ ಪಕ್ಷ ಅಧಿಕಾರಕ್ಕೆ ಬರಬಹುದು ಎಂದು ಅನಿಸುತ್ತೆ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.